ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರಿಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಹಾಯ್ ಸ್ನೇಹಿತರೆ, welcome back to my YouTube channel Car Bike Deals. ವೀಕ್ಷಕರೇ, ನಮ್ಮ car bike deals YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ Force Toofan Cruiser ವಾಹನ ಸೇಲ್ ಪರ್ಪಸ್ಸಿಗೆ ಇದೆ. ಇದರ ಮಾಡೆಲ್ ಡೀಟೇಲ್ಸ್ ಎಲ್ಲ ಅವರು ಹೇಳ್ತಾರೆ ಓನರು, ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ.
ಹಲೋ.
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 ಅಣ್ಣ, ಅದು ತೂಫಾನ್ದು ಅದು ಮಾಡಲ್ ಹೇಳ್ರಣ್ಣ.
2007 ಅಣ್ಣ ಮಾಡಲು.
2007.
ಹ್ಞೂ, ನಾಲ್ಕು ಓನರ್ನ.
ಓನರು? ನಾಲ್ಕು ಓನರಾ?
ಹಾಂ.
ಟೈರ್ಸ್ ಎಷ್ಟು ಪರ್ಸೆಂಟ್ ಇದಾವಣ್ಣ?
ಟೈರ್ ಮೂರು ಸೀಲ್ ಟೈರು, ಒಂದು ರಿಬಟನ್.
ಹೌದಾ? ಏನಾದರೂ ಲೋನ್ ಏನಾದರೂ ಆಯ್ತಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಅಣ್ಣ.
ಹಾಂ, ಎಷ್ಟು ಕಿಲೋಮೀಟ್ರ್ ಓಡೈತಣ್ಣ ಗಾಡಿ?
ಅಣ್ಣ, ಅದು ಎರಡು ಓಡಿತಣ್ಣ.
ಹಾಂ, 2 ಲಕ್ಷ.
ಹಾಂ ಅಣ್ಣ.
ಹಾಂ ಹಾಂ. ಇದು ವೈಟ್ ಬರ್ಡಾ ಎಲ್ಲೋ ಬರ್ಡ ಅಣ್ಣ ಇದು?
ವೈಟ್ ಬೋರ್ಡ್ ಅಣ್ಣ.
White bird, 2007 ಮಾಡಲು.
ಹಾಂ. ಹಾಂ, 7.
FC insurance ಅಣ್ಣ?
ಅಣ್ಣ, FC insurance ಮಾಡಿಸ್ತೀವಿ ಅಣ್ಣ, ಅದು ನಾವು ಮಾಡಿಸಿ ಕೊಡ್ತೀವಿ ಬೇಕಾದರೆ.
ಮಾಡಿಸ್ಕೊಡ್ತೀರಾ ನೀವೇ?
ಹಾಂ ಹಾಂ.
ಅವರೇ ಮಾಡ್ಕೊತೀರ ಅಂದರೆ?
ಅವರೇ ಮಾಡ್ಕೊತೀನಿ ಅಂದರೆ ಆ ರೇಟ್ ಇರ್ತಣ್ಣ.
ಹ್ಞೂ ಸರಿ. ಪ್ರೈಸ್ ಎಷ್ಟು ಹೇಳ್ತಿದ್ದೀರಾ?
ಹಾಂ. ಹಾಂ, ಪ್ರೈಸ್ ಅಂದರೆ 4.80 ಅಣ್ಣ, ನಾನು ಮಾಡಿಸ್ಕೊಡ್ತೀನಿ ಅಷ್ಟು.
ಹಾಂ.
ಅವರೇ ಮಾಡಿಸ್ಕೊತಾರೆ ಅಂದರೆ 4.60 ಕೊಡ್ಬಾನ.
ಲಾಸ್ಟು 4.60.
ಹಾಂ.
ಆಯ್ತು ಹೇಳ್ರಣ್ಣ. ಲೊಕೇಶನ್ ಅಣ್ಣ ನಿಮ್ಮದು?
ಆಯ್ತು. ನಮ್ಮದು ಬಳ್ಳಾರಿನ, ಬಳ್ಳಾರಿಲಿಂದ 30 ಕಿಲೋಮೀಟ್ರ್ ಹಳ್ಳಿ ಊರು.
ಬಳ್ಳಾರಿಯಿಂದ 30 ಕಿಲೋಮೀಟ್ರಾ? ಲೊಕೇಶನ್ ಬಳ್ಳಾರಿ ಅಂತ ಹಾಕಿರ್ತೀನಿ.
ಹಾಂ, ನಿಮ್ಮ ಹಾಂ. ಹೌದಾ, ಆಯ್ತಣ್ಣ.
ಸರಿ, ಆಯ್ತು.
ಹಾಂ.
ಫ್ರೆಂಡ್ಸ್, ಈ ವಾಹನ ಬಂದುಬಿಟ್ಟು ಲೊಕೇಶನ್ನು ಬಳ್ಳಾರಿ. ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. 2007 ಮಾಡಲಿದ್ದು. ಪ್ರೈಸು 4,80,000 ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗಿ ಮಾಡಿಕೊಡ್ತೀನಿ ಅಂತ ಹೇಳಿದರೆ. ಅಪ್ ಟು ಡೇಟ್ ಕಂಡೀಷನಲ್ಲಿದೆ ಗಾಡಿ. ನೋಡಿ ಫ್ರೆಂಡ್ಸ್, ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇಂಟೀರಿಯರ್ ಕೂಡ ನೋಡ್ಬೋದು, TV ಎಲ್ಲ ಒಳ್ಳೆಯ ಇಂಟೀರಿಯರ್ ಕೂಡ ಭಾಳ ಚೆನ್ನಾಗಿದೆ. ಸೀಟ್ಸು, ಟೈರ್ ಕೂಡ ಭಾಳ ಚೆನ್ನಾಗಿದ್ದಾವೆ. ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಇವರ ನಂಬರ್ ಮತ್ತು ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ.